ಲಕ್ಷ್ಮಿ, ಏ ಲಕ್ಷ್ಮಿ, ರೊಟ್ಟಿ ಕಟ್ಟೋದಾಯ್ತೇನು? ಹೊಲಕ್ಕ ಆಳುಗಳು ಬಂದಾರ ಕಳೆ ಕೀಳಕ್ಕ, ಲಘು ಲಘು ಕಟ್ಟು.
ತಡೀರಿ ತಡೀರಿ, ಒಂದೀಟು ಹೆಚ್ಚು ಕಮ್ಮಿ ಆಗ್ತೈತಿ, ತಡೀರಿ. ದೇವರು ನನಗೂ ನಾಲ್ಕು ಕೈ ಕೊಟ್ಟಿಲ್ಲ, ಎರಡೇ ಕೈ ಕೊಟ್ಟಾರ.
ಇಂಥದ್ ಮಾತು ಆಡಕ್ಕೂ ಏನು ಕಮ್ಮಿ ಇಲ್ಲ. ಎಲ್ಲರಿಗೂ ನಾ ನಾಲ್ಕು ಕೈ ಇರಲ್ಲ, ಎಲ್ಲರಿಗೂ ಎರಡೇ ಕೈ ಇರ್ತಾವ.
ಹೌದು, ಮಂದಿಗೆಲ್ಲ ನಾಲ್ಕು ಕೈ ಇರಲ್ಲ. ನಮ್ಮ ಮನ್ಯಾಗ ಮನೆಯಿಂದು ಒಳಗಿಂದು ಎಲ್ಲ ಕೆಲಸನೂ ಮಾಡಿ ಸಾಕ್ ಸಾಕಾಗಿದೆ ನನಗೂ. ದೇವ್ರಿಗೂ ಕೇಳ್ತೀನಿ, ಎರಡು ಕೈ ಸಾಕಾಗಲ್ಲ, ನಾಲ್ಕು ಕೈ ಕೊಡು ಅಂತ.
ಏನು ಜಗತ್ನಾಗ ಯಾರ ಹೆಣ್ಮಕ್ಳು ಕೆಲಸ ಮಾಡಂಗಿಲ್ಲೇನು? ನೀನು ಮಾತ್ರ ಮಾಡ್ತೀಯೇನೆ?
ಮನ್ಯಾಗ ಅಷ್ಟೊಂದು ಮಂದಿ ಅದೀವಿ, ಎಲ್ರಿಗೂ ಊಟಕ್ಕೆ ಕೊಡಬೇಕು. ಎಲ್ಲನೂ ಕೆಲಸ ಮಾಡೋಷ್ಟೊತ್ತಿಗೆ ನನಗೂ ಸಾಕಾಗಿ ಹೋಗುತ್ತೆ. ನಿಮಗೇನು ಹಾಗೆ ಮಾತಾಡ್ತಾ ಇರ್ತೀರಾ?
ಇವಾಗ ಬುತ್ತಿ ಕಟ್ಟಿ ಕೊಡ್ತೀಯೋ ಏನು ಬುತ್ತಿನ ಹೊಲಕ್ಕೆ ತಂದು ಕೊಡ್ತೀಯೋ?
ಹೊಲಕ್ಕೆ ತಂದು ಕೊಡ್ಬೇಕಾ? ನಿಂತ್ಕೊಳ್ಳಿ, ತಂದು ಕೊಡ್ತೀನಿ. ಇಷ್ಟು ಕೆಲಸ ಮಾಡಿ ಮತ್ತು ಬುತ್ತಿನೂ ಹೊಲಕ್ಕೆ ತಂದು ಕೊಡ್ಬೇಕಂತೆ ಇವರಿಗೆ.
ತಾತ, ಬೇಗ ತಗೊಂಡ್ ಬಾ, ನನಗೆ ತಡ ಆಗ್ತಿದೆ ಇದೆ, ಬೇಗ ಬೇಗ ತಗೊಂಡ್ ಬಾ.
ನಿಂತ್ಕೊಳ್ಳಿ, ತರ್ತಾ ಇದ್ದೀನಿ, ನಾನೇನು ಕೂತ್ಕೊಂಡಿಲ್ಲ, ತಗೊಳ್ಳಿ.
ಹೊಲ್ದಾಗ ಒಂದು ನಾಲ್ಕು ಜನ ಕೂಡಿ ಊಟ ಮಾಡ್ತೀವಿ. ನಾಲ್ಕು ರೊಟ್ಟಿ ಹೆಚ್ಚಿ ಕಟ್ಟಿದ್ಯೋ ಇಲ್ವೋ?
ಹೋಗ್ರಿ ಸುಮ್ಮನೆ, ನಾನು ದಿನಾನು ರೊಟ್ಟಿ ಮಾಡಿ ಮಾಡಿ ಕಟ್ಟೋದೇ ಆಯಿತು. ರೊಟ್ಟಿ ಬಡ್ದು ಬಡ್ದು ಕೈಯೇ ಹೋಯ್ತು ನಂದು.
ಅಲ್ಲ, ಮನೆ ಕುಂತು ಏನು ಮಾಡ್ತೀರಿ?
ಮನ್ಯಾಗ ಬಟ್ಟಿ, ಭಾಂಡೆ, ಕಸ, ಅಡ್ಗಿ ಇಷ್ಟೆಲ್ಲ ಯಾರು ಮಾಡ್ತಾರ? ಇನ್ನು ನೀವ ಮಾಡೋದು ಬಂದು ಕೆಲಸನ?
ಹೆಣ್ಮಕ್ಳನ್ಬೇ ಅಂದರೆ ಎಲ್ಲರೂ ಮಾಡ್ತಾರೆ, ಇನ್ನು ಇನ್ನೊಬ್ಳೇ ನಾ ಮಾಡೋದು?
ಸುಮ್ಮನೆ ನಂಗೆ ಸಿಟ್ಟಿಗೆ ತರ್ಸಕ ಹೋಗ್ಬೇಡ್ರಿ. ಹೋಗ್ರಿ, ರೊಟ್ಟಿ, ಪಲ್ಯ, ಅನ್ನ, ಸಾರು ಎಲ್ಲ ಕಟ್ಟೀನಿ. ಹೋಗ್ರಿ, ಸುಮ್ಮನೆ ಜಗಳ ಮಾಡ್ಕೋ ಮಾಡ್ತಾ ನಿಂತ್ಕೋಬೇಡಿ.
ಇದ್ದಿದ್ದು ಇದ್ದಂಗ ಹೇಳಿದ್ರ ಎಷ್ಟು ಸಿಟ್ಟು ಬರ್ತೈತಿ ನೋಡು ನಿನಗ.
ಹೌದ್ರಿ, ನಿಜ. ಎಲ್ಲ ಹೆಣ್ಮಕ್ಳು ಕೆಲಸ ಮಾಡ್ತಾವ್ರೆ, ಆದರೂ ನೀವು ಮನೇಲಿ ಕೂತು ಏನು ಕೆಲಸ ಮಾಡ್ತೀರಾ ಅಂತ ಹೇಳ್ತೀರಾ. ಇಲ್ಲಿ ಕೇಳಿ, ನಾನು ಹೇಳ್ತೀನಿ.
ಏನು ಹೇಳ್ತೀಯ ಹೇಳು, ನನಗೆ ಬೇಗ ಬೇಗ ಹೋಗ್ಬೇಕು ನಾನು.
ಯಾಕ್ರಿ ಹೆಣ್ಮಕ್ಳಂದ್ರ ಒಂದು ಮುಂಜಾನಿಂದ ಎದ್ರು ಮುಗೀತು, ಹೊರ ಕೆಲಸ ಮುಗಿಸಿ ಒಳಗ ಕೆಲಸ ಮಾಡಕ ಬರ್ತಾರ. ಒಳಗೆ ಕಸ ಹೊಡೆದು ನೆಲ ಒರೆಸಿ ಪೂಜಾ ಮಾಡಿ ನಾಷ್ಟ ಮಾಡ್ತಾರ. ಮಕ್ಕಳಿಗೆ ಡಬ್ಬಿ ಕಟ್ಟಿ ಶಾಲಿಗೆ ರೆಡಿ ಮಾಡಿ ಮಕ್ಕಳಿಗೆ ಶಾಲಿ ಕಳಿಸಿ ಮತ್ತು ಮನೆಗೆ ಬಂದು ಅತ್ತಿ ಮಾವರಿಗೆ ನಾಷ್ಟ ಕೊಟ್ಟು ನಿಮಗೆ ನಾಷ್ಟ ಕೊಟ್ಟು ಅಡ್ಗೆ ಮಾ ಅಡ್ಗೆ ಮಾಡೋಷ್ಟೊತ್ತಿಗೆ ಹನ್ನೆರಡು ಗಂಟೆ ಆಗುತ್ತೆ. ಆಮ್ಯಾಗ ಮಧ್ಯಾಹ್ನ ಅತ್ತಿ ಮಾವರಿಗೆ ಊಟ ಕೊಟ್ಟು ನಿಮಗೆ ಬುತ್ತಿ ಕಟ್ಟಬೇಕು. ನಾವೆರಡು ರೊಟ್ಟಿ ತಿನ್ನೋಷ್ಟೊತ್ತಿಗೆ ಟೈಮು ಎರಡು ಗಂಟೆ ಆಗುತ್ತೆ. ಆಮೇಲೆ ಎರಡು ಬಕೆಟು ಬ ಬಟ್ಟೆ ಒಗೆದು ಭಾಂಡೆ ತಿಕ್ಕಿ ಕಸ ಹೊಡೆದು ಇಷ್ಟೊಂದು ಕೆಲಸ ಇರುತ್ತೆ.
ಇಷ್ಟೊಂದು ಕೆಲಸ ನೀನು ಒಬ್ಬಕಿನೇ ಮಾಡ್ತೀಯೇನು?
ಮತ್ತಾರು ಮಾಡ್ತಾರ?
ಆಯ್ತಾಯ್ತು ಸರಿ, ನಾನು ಹೊಲಕ್ಕೆ ಹೋಗಿ ಬರ್ತೀನಿ. ಅಲ್ಲ ಲಕ್ಷ್ಮಿ, ನಾನು ಒಂದು ಮಾತು ಅಂದಿದ್ದಕ್ಕೆ ಅಂದಿದ್ದ ಸಲುವಾಗಿ ಇಷ್ಟುದ್ದ ಕತಿ ಕೇಳಬೇಕಾಯ್ತು.
ಅಲ್ರಿ, ನಾನೇನು ಹೇಳೀನಿ? ಇದ್ದಿದ್ದೇ ಹೇಳೀನಿ.
ಆಯ್ತಾಯ್ತು, ಇನ್ನು ಮುಂದೆ ನಾನು ಎಂದು ಕೇಳಂಗಿಲ್ಲ ಮನೆಗ ಏನು ಮಾಡ್ತೀ ಅಂತ.
ಅಲ್ಲ, ಇವರೇ ಮನೆ ಕುಂತು ಏನು ಮಾಡ್ತಿ ಲಕ್ಷ್ಮಿ ಅಂತ ಅಂದರು. ಅದಕ್ಕೆ ನಾನು ಎಲ್ಲ ಹೇಳಿದೆ. ಇವಾಗ ನೋಡಿದ್ರು ಮತ್ತೆ ಏನಾದರೂ ಒಂದು ಅಂತಾರ. ಇವ್ರ ಮನಸ್ಸಿನಾಗ ಏನೈತಿ ಅಂತ ಒಂದು ಗೊತ್ತಾಗ ಗೊತ್ತಾಗವಲ್ದು. ಈ ಗಂಡು ಮಕ್ಳ ಮನಸ್ಸಿನಾಗ ಏನೈತಿ ಅಂತ ಗೊತ್ತಾಗವಲ್ದು. ನಾವೇ ಹೆಣ್ಮಕ್ಳೇ ಚಂದ ಪಟ ಪಟ ಅಂತ ಮಾತಾಡಿ ಮನಸ್ಸು ಹಗುರ ಮಾಡ್ಕೋತೀವಿ.
ಲಕ್ಷ್ಮಿ, ಒಂದೀಟು ಪಲ್ಯ ಹೆಚ್ಚಿಗೆ ಕಟ್ಟಿದ್ಯೋ ಏನು ಇಲ್ಲೋ?
ಏನ್ರಿ ನಿಮ್ಮದು ರೊಟ್ಟಿನೂ ಹೆಚ್ಚಿ ಕಟ್ಟು ಅಂತೀರಾ, ಪಲ್ಯನೂ ಹೆಚ್ಚಿ ಕಟ್ಟು ಅಂತೀರಾ?
ಹಂಗಲ್ಲ ಲಕ್ಷ್ಮಿ, ನೀನು ಪಲ್ಯ ಚೆಂದಾಗಿ ಮಾಡ್ತೀಯಂತ ಆಜು ಬಾಜು ಹೊಲ್ದೋರು ಸೇರಿ ಊಟ ಮಾಡೋತ್ತಿನಾಗ ಹೇಳ್ತಾರ, ಮನೇಲಿ ಪಲ್ಯ ಭಾಳ ಚೆಂದಾಗಿ ಮಾಡ್ತಾರಂತ.
ಹೌದೇನ್ರಿ, ನಾನು ಪಲ್ಯ ಚಂದಾಗಿ ಮಾಡ್ತೀನಂತ? ನೋಡ್ರಿ ನೋಡ್ರಿ, ನೀವು ಒಂದಿನಾನು ಹೇಳಂಗಿಲ್ಲ. ಆಜು ಬಾಜು ಹೊಲ್ ಹೊಲ್ದವರು ಸೇರಿ ಊಟ ಮಾಡೋತ್ತಿನಾಗಾದರೂ ನಾನು ಪಲ್ಯ ಮಾಡಿದ್ದು ಹೇಳಿದ್ರಲ್ಲ. ನೀವು ಇದೀರಾ, ಒಂದಿನ ಆದರೂ ಏನು ಹೇಳಂಗಿಲ್ಲ.
ಇವಾಗ ಪಲ್ಯ ಜಾಸ್ತಿ ಕಟ್ಟಿದೆಯೋ ಇಲ್ಲ ಅದು ಹೇಳು ಮೊದಲು.
ನೋಡ್ರಿ ನೋಡ್ರಿ, ನನ್ನ ಪಲ್ಯನ ಚಂದಾಗಿ ಮಾಡ್ತೀನಿ ಅಂತ ಎಲ್ಲರೂ ಹೇಳಕತ್ತಾರ. ನೀವು ಆದರೂ ಒಂದಿನ ಆದರೂ ಹೇಳಂಗಿಲ್ಲ.
ಏನು ಹೇಳಿದ್ರು ಜಗಳ ಆಡಕ್ಕೆ ಬರ್ತೀಯ, ಅದಕ್ಕೆ ನಾನು ನಿನಗೇನು ಹೇಳಂಗಿಲ್ಲ.
ಅಂದ್ರೆ ನೀವು ನನಗೆ ಜಗಳ ಗಂಟೆ ಅಂತೀರೇನು?
ಓ, ನಾನೇನು ಹಾಗಂದೆ? ಏನು ಹೇಳಿದ್ರು ಜಗಳಕ್ಕೆ ಬರ್ತೀಯಾ ಅಂತ ಹೇಳ್ದೆ, ಜಗಳ ಗಂಟಿ ಅಂತ ಹೇಳಿಲ್ಲ. ಆಯಿತು, ನಾನು ಇವಾಗ ಹೋಗಿ ಬರ್ತೀನಿ.
ಎಷ್ಟು ಸಲ ಹೋಗಿ ಬರ್ತೀನಿ ಅಂತ ಹೇಳಾತೀರಿ? ಸಾಕು ಸಾಕು, ಹೋಗಿ ಬನ್ನಿ.
ಸರಿ ಸರಿ, ಹೋಗಿ ಬರ್ತೀನಿ.
ಸರಿ ಹೋಗಿ ಇವಾಗ. ಸರಿ ಇವಾಗ.